ತಾನು ಕೊಟ್ಟ ಮಾತನ್ನು ನಡೆಸಿಕೊಡಲಿಲ್ಲವೆಂಬ ದುಷ್ಕರ್ತಿ ಜನವರ್ಗದಲ್ಲಿ ತಂದೆಗೆ ಬಾರದಿರಲಿ. ಇದನ್ನು ನಡೆಸಿಕೊಡುವುದಕ್ಕೆ ನನ್ನ ಬದುಕನ್ನು ಪಣವಾಗಿಡಲು ಪ್ರತಿಜ್ಞೆ ಮಾಡುತ್ತೇನೆ. ಇದಕ್ಕಾಗಿ ಆತನಾಗಲಿ ನೀನಾಗಲಿ ಯಾವ ಸಂಕೋಚವನ್ನು ವಿಷಾದವನ್ನು ಪಡಬೇಕಿಲ್ಲ. ಭರತನಿಗೂ ನನಗೂ ನಡುವೆ ಯಾವುದೇ ವ್ಯತ್ಯಾಸವನ್ನು ನಾನು ಮಾಡುವುದಿಲ್ಲ. ಒಂದು ಮಾತು ನುಡಿಯಿರಿ, ನನ್ನೆಲ್ಲವನ್ನೂ ತ್ಯಾಗ ಮಾಡಲು ನಾನು ಸಿದ್ಧನಿದ್ದೇನೆ. ನಮ್ಮ ತಂದೆಯ ಋಣಭಾರ ಇಳಿಯುತ್ತದೆಂದಾದರೆ ಸಾಕು ಎಂದ. ಈ ಸುದ್ದಿಯನ್ನು ತಿಳಿಸುವುದಕ್ಕಾಗಿ ರಾಮನು ತಾಯ ಬಳಿಗೆ ಬೇಗ ಹಿಂತಿರುಗುತ್ತಾನೆ. ಕೆಲವೇ ಗಂಟೆಗಳ ಮುಂಚೆ ಯಾವುದು ಆಕೆಗೆ ಆನಂದ ತಂದು ಬಹುಕಾಲಗಳ ಭರವಸೆ ನಿರೀಕ್ಷೆಗಳ ಸಿದ್ಧಿಭಾವವಾಗಿತ್ತೋ, ಒಂದು ವರಪ್ರಸಾದದಂತೆ ಮುಗಿಲು ಕವಿಯದ ಚಂದ್ರಕಾಂತಿಯಂತೆ ಕಾಣಿಸಿತ್ತೋ ಅದು ವಿನಿಪಾತದಂತಾಯಿತು. ದುಃಖ ಬಡಿಯಿತು. ತನ್ನ ತಂದೆಯನ್ನು ಋಣಮುಕ್ತನನ್ನಾಗಿ ಮಾಡುವ ಹೊಣೆಗಾರಿಕೆ ಪೂರ್ತಿ ತನ್ನದೇ ಎಂದು ರಾಮನು ಹೇಳಿದಾಗ ಆಕೆ ತನ್ನನ್ನು ಸಂತೈಸಿಕೊಳ್ಳುವಂತಾಯಿತು. ಅಲ್ಲದೆ ಇಲ್ಲಿಂದ ಹೊರಟು ಹೋಗಲು ಅವನು ತೀರ್ಮಾನಿಸಿದ್ದನು. ಸೀತೆಗೂ ಸಂಗತಿಯನ್ನು ತಿಳಿಸಲಾಯಿತು. ಆಶಾಭಂಗ ಅಲ್ಲಿಯೂ ಅಷ್ಟೇ ಸಹಜವಾದ್ದು. ಸುಲಭವಾಗಿ ಪರಿಸ್ಥಿತಿಗೂ ಮುಂದೆ ನಡೆಯಲಿರುವುದಕ್ಕೂ ತನ್ನ ಮನಸ್ಸನ್ನು ಆಕೆ ಹೊಂದಿಸಿಕೊಳ್ಳುತ್ತಾಳೆ. ಕೆಡುಕಾಯಿತೆಂಬ ಭಾವವಾಗಲಿ ನಿರೀಕ್ಷಾಭಂಗದ ಚಿಹ್ನೆಯಾಗಲಿ ಅವಳಲ್ಲಿ ಕಾಣಲಿಲ್ಲ. ಮೇರೆ ಮೀರುವ ಕೋಪ ಲಕ್ಷ್ಮಣನಿಗೆ. ಮೋಹಾಂಧನಾದ ತಂದೆ, ದುರ್ಬುದ್ಧಿಯ ಮಲತಾಯಿ ಎಂಥ ಅನ್ಯಾಯ ಮಾಡಿದರು ಎಂಬುದು ಅವನ ಕೋಪಕ್ಕೆ ಕಾರಣ. ಆದರೆ ಬೇಗ ಶಾಂತನಾದನು. ರಾಮನನ್ನು ಹಿಂಬಾಲಿಸಿ ಕಾಡಿಗೆ ಹೋಗುವುದರಲ್ಲಿ ಅವನನ್ನಾಗಲಿ ಸೀತೆಯನ್ನಾಗಲಿ ಸಮಾಧಾನಪಡಿಸುವುದು ಶಕ್ಯವಾಗಲಿಲ್ಲ. ವನಗಮನಕ್ಕೆ ಸಿದ್ಧತೆಗಳನ್ನು ಮಾಡುತ್ತಾರೆ. ಘಟನೆಗಳಲ್ಲಿ ಉಂಟಾದ ತಿರುವು ಎಲ್ಲ ಜನರ ಮೇಲೂ ಕತ್ತಲು ಕವಿಸುತ್ತದೆ. ಎಲ್ಲರೂ ನಿಸ್ಸಹಾಯರಾಗಿದ್ದರು. ರಾಜನನ್ನೋ ರಾಣಿಯನ್ನೋ ಆಕ್ಷೇಪಿಸುವುದರಿಂದ ಯಾವ ಪ್ರಯೋಜನವೂ ಇರಲಿಲ್ಲ. ತನ್ನ ತಂದೆಯ ಮಾತನ್ನು ನೆರವೇರಿಸಲು ವನವಾಸಕ್ಕೆ ಹೋಗುವುದನ್ನು ರಾಮನು ಕೈಕೊಂಡಿದ್ದ. ಅವನು ಕರಗುವಂತಿರಲಿಲ್ಲ. ದಶರಥನ ದುಃಖಕ್ಕೆ ಮಿತಿಯಿರಲಿಲ್ಲ. ಅವನು ನಿಶ್ಲೇಷನಾದನು. ಬಾಯಿಗೆ ಮಾತು ಬಾರದು. ನರಳುತ್ತಾ ನೆಲದ ಮೇಲೆ ಹೊರಳಾಡುತ್ತಿದ್ದ. ಮಗನನ್ನು ಹಿಂದಕ್ಕೆ ಕರೆಯಲು ಶಕ್ತನಾಗಲಿಲ್ಲ. ಅರಮನೆಯಲ್ಲಿದ್ದ ತನ್ನ ಹೆಣ್ಣುಗಳಿಗೆಲ್ಲ ಹೇಳಿ ಕಳುಹಿಸಿ ತನ್ನ ಮಗನನ್ನು ಬೀಳ್ಕೊಡುವ ಸಮಯದಲ್ಲಿ ತನ್ನ ಜೊತೆಗಿರಲು ಕರೆಸಿದ. ಗಂಡುಮಕ್ಕಳಿಬ್ಬರು ಸೊಸೆ ಊರನ್ನು ಬಿಟ್ಟು ಹೋದರು. ಪಟ್ಟಣ ಗ್ರಹಣ ಹಿಡಿದು ಕಂಗೆಟ್ಟಂತಿತ್ತು, ದುಃಖದಲ್ಲಿ ಮುಳುಗಿತ್ತು. ಯಾವ ಪಟ್ಟಣ ಕೆಲವೇ ಗಂಟೆಗಳಿಗೆ ಮುಂಚೆ ಹಾಡಿ ಕುಣಿದು ಹರ್ಷ ಸಮಾರಂಭಗಳನ್ನು ನಡೆಸುತ್ತಿತ್ತೋ ಅದು ಗೋಳುಕರೆಯಿಂದ ತುಂಬಿತು. ಅವರನ್ನು ಕೊಂಡೊಯ್ದ ರಥ ಮುಂದಕ್ಕೆ ಸಾರಿ ಅವರು ಕಣ್ಣಿಗೆ ಕಾಣಿಸದೆ ಹೋದ ಮೇಲೆ ದಶರಥನು ಕೌಸಲ್ಯೆಯ ಅರಮನೆಗೆ ಬಂದನು. ಮರಳಿ ಕೈಕೆಯನ್ನು ಕಣ್ಣೆತ್ತಿ ನೋಡುವುದಿಲ್ಲ ಎಂದು ಶಪಥ ಮಾಡಿದನು. ರಾಜನಾಗಬೇಕೆಂಬ ಹೊಸ ವ್ಯವಸ್ಥೆಯನ್ನು ಭರತನು ಒಪ್ಪುವುದಾದರೆ ಅವನ ಬಗೆಗೆ ತನ್ನಿಂದ ಯಾವ ಹರಕೆಯೂ ಇಲ್ಲವೆಂದನು. ರಾಮನು ಅಯೋಧ್ಯೆಯ ಸೀಮೆಯನ್ನು ದಾಟಿ ಹೋಗಬೇಕಾದಾಗ ಗಂಗೆಯನ್ನು ದಾಟಬೇಕಾಗುತ್ತದೆ. ಹಳೆಯ ಕಾಲದ ಸ್ನೇಹಿತನೂ ಅಯೋಧ್ಯೆಯ ರಾಜರ ಸಾಮಂತನೂ ಆಗಿದ್ದ ಗುಹನ ಸಹಾಯವನ್ನು ಗಂಗೆಯನ್ನು ದಾಟಲು ರಾಮನು ಪಡೆಯುತ್ತಾನೆ. ಅವರೆಗೂ ರಥವನ್ನು ನಡೆಸಿದ್ದ ಸುಮಂತ್ರನನ್ನು ಹಿಂದಕ್ಕೆ ಕಳಿಸುತ್ತಾನೆ.
ವಾಸ್ತವವಾಗಿ ರಾಮನು ಕಾಡಿಗೆ ಸೇರಿದ್ದನೆಂದು ಅದರಿಂದ ಕೈಕೆಗೆ ಖಚಿತವಾಗಲಿ ಎಂಬುದನ್ನು ತಿಳಿಸಲು ಅದು ನೆರವಾಗುತ್ತದೆ. ಭರದ್ವಾಜರ ಆಶ್ರಮವನ್ನು ದಾರಿಯಲ್ಲಿ ದಾಟುತ್ತಾನೆ. ಋಷಿಯ ಸಲಹೆಯಂತೆ ಇಂದಿನ ಜಬ್ಬಲ್ಪುರದ ಹತ್ತಿರ ಇರುವ ಚಿತ್ರಕೂಟದಲ್ಲಿ ಬಿಡಾರ ಮಾಡುತ್ತಾರೆ. ಹೊಸ ಪರಿಸ್ಥಿತಿಗೆ ಮನಸ್ಸನ್ನು ಹೊಂದಿಸಿಕೊಳ್ಳುತ್ತಾರೆ. ಕ್ರಿಯಾವಂತ ಮನಸ್ಸುಳ್ಳ ರಾಮನಂಥವರಿಗೆ ಯಾವುದೂ ಮನಸ್ಸಿಗೆ ಬಂದ ಕೂಡಲೇ ಆಲೋಚನೆಯಾಗುತ್ತದೆ, ಆಲೋಚನೆ ಕೂಡಲೇ ಕ್ರಿಯೆಯಾಗುತ್ತದೆ. ಸ್ವಲ್ಪವೇ ಕಾಲ ಅವನ ಮನಸ್ಸಿಗೆ ಖಿನ್ನತೆಯುಂಟಾಗಿದ್ದರೂ ಅದು ವ್ಯಕ್ತಪಡದ್ದು, ಕ್ರಿಯೆಯಲ್ಲಿ ಕಾಣುತ್ತಿರಲಿಲ್ಲ. ಅವನ ಸ್ವಾಸ್ಥ್ಯ ಅಸಾಧಾರಣವಾದ್ದು. ತನ್ನ ಅದೃಷ್ಟದಲ್ಲಿ ಉಂಟಾದ ಈ ತಿರುವನ್ನು ಕುರಿತು ಅವನ ಮನಸ್ಸಿನಲ್ಲಿ ಬೇರೆ ಯಾವ ಯೋಚನೆಯೂ ಹುಟ್ಟಲಿಲ್ಲ ಎಂದರೆ ಅವನು ಮನುಷ್ಯನಲ್ಲವೆಂದಾಗುತ್ತಿತ್ತು. ತಂದೆಯೂ ಮಲತಾಯಿಯೂ ಇನ್ನಷ್ಟು ಕರುಣೆಯಿಂದ ನಡೆದುಕೊಳ್ಳಬಹುದಿತ್ತೆಂದು ತೋರಿತ್ತು. ಭರತನನ್ನು ರಾಜನನ್ನಾಗಿ ಮಾಡಬೇಕಾದರೆ ತನ್ನನ್ನು ಕಾಡಿಗೆ ಅಟ್ಟಬೇಕಿರಲಿಲ್ಲ. ಅವನಿಗೆ ಈ ಭಾವ ಬಂದುದು ಬಹು ಸ್ವಲ್ಪ ಕಾಲ. ನಿರ್ಘಣವಾಗಿ ಅದನ್ನು ಬೇಗ ಅದುಮಿಬಿಟ್ಟ. ಅದನ್ನು ಕುರಿತ ಮಾತಿಗಾಗಲಿ ಆ ಸಂಬಂಧದ ಇನ್ನಾವ ನಡವಳಿಕೆಗಾಗಲಿ ಲಕ್ಷ್ಮಣನಿಗೆ ಅವಕಾಶ ಕೂಡ ಕೊಡಲಿಲ್ಲ. ಕೆಲವು ದಿನಗಳಲ್ಲಿ, ಎಂದರೆ, ಸಾರಥಿಯಾಗಿ ಹೋಗಿದ್ದ ಸುಮಂತ್ರನು ಹಿಂದಕ್ಕೆ ಬಂದು, ಮಕ್ಕಳು ಗಂಗೆಯನ್ನು ದಾಟಿ ಕಾಡಿನೊಳಕ್ಕೆ ಹೋದರು ಎಂಬ ಸುದ್ದಿ ಬಂತು. ರಾಜನು ತೀರಿಕೊಂಡ. ನಕ್ಷತ್ರ ಚಿಹ್ನೆ ನಕ್ಷತ್ರ ಚಿಹ್ನೆ. ಅವಸರದಲ್ಲಿ ದೂರದ ಕೇಕಯದಲ್ಲಿರುವ ರಾಜಗೃಹಕ್ಕೆ ಸುದ್ದಿಗಾರರನ್ನು ಕಳಿಸಿದರು. ಇಲ್ಲಿನ ಸಂಗತಿಗಳನ್ನು ತಿಳಿಯ ಹೇಳದೆ ಅಯೋಧ್ಯೆಗೆ ಭರತನನ್ನು ಬೇಗ ಕರೆತನ್ನಿರೆಂದು ಸುದ್ದಿ ಹೋಯಿತು. ಅವರು ಅಲ್ಲಿಗೆ ಸೇರುವ ಹಿಂದಿನ ರಾತ್ರಿ ಭರತನಿಗೆ ಮನಸ್ಸಿನಲ್ಲಿ ಏನೋ ಮುಜುಗರವಾಗಿತ್ತಂತೆ. ಒಡನೆಯೇ ಅವನು ಪ್ರಯಾಣ ಮಾಡಿ ಅಯೋಧ್ಯೆಗೆ ಬರುತ್ತಾನೆ. ದಾರಿಯಲ್ಲಿ ಉದ್ದಕ್ಕೂ ಮನಸ್ಸು ಖಿನ್ನವಾಗಿತ್ತು. ತನ್ನ ಹುಟ್ಟೂರನ್ನು ಕಂಡು ತಾಳಲಾರದಷ್ಟು ಮನಸ್ಸು ಕುಗ್ಗಿತು. ತಾಯಿಯ ಅಂತಃಪುರಕ್ಕೆ ಹೋಗಿ ನೋಡಿದರೆ ಅಲ್ಲಿ ರಾಜನಿರಲಿಲ್ಲ. ಭರತನ ಪ್ರಯೋಜನವನ್ನು ಸಾಧಿಸಲು ತಾನು ಏನೇನನ್ನು ಮಾಡಿದೆ ಎಂಬುದರ ವಿವರಗಳನ್ನು ಕೈಕೆ ತಿಳಿಸಿದಳು. ರಾಮ, ಲಕ್ಷ್ಮಣ, ಸೀತೆ ಕಾಡಿಗೆ ಹೋಗಿದ್ದಾರೆ, ನಿಮ್ಮ ತಂದೆ ಇನ್ನಿಲ್ಲ ಎಂಬ ಸುದ್ದಿಯನ್ನು ಕೇಳಿ ಅವನು ರೊಚ್ಚಿಗೇಳುತ್ತಾನೆ. ತಾಯಿಯ ಮೇಲೆ ಶಾಪದ ಮಳೆಗರೆಯುತ್ತಾನೆ. ರಾಮನು ಜೀವಂತನಾಗಿರುವಾಗ ತಾನು ಸಿಂಹಾಸನವನ್ನು ಏರಲು ಒಪ್ಪುವುದಿಲ್ಲವೆನ್ನುತ್ತಾನೆ. ಮನೆಯ ಸತೀರ್ತಿಗೆ ಭಂಗವನ್ನು ತಂದು ತನಗೂ ಸ್ವಂತಕ್ಕೂ ಅಗೌರವವನ್ನು ತಂದಿದ್ದೀಯೇ ಎಂದು ತುಂಬಲಾರದ ಕೆಡಕುಂಟು ಮಾಡಿದೆ ಎಂದು ಆಕ್ಷೇಪಿಸಿದನು. ತಾಯಿಯ ಇಚ್ಛಾವರ್ತನೆಗಾಗಿ ತೆರಬೇಕಾಗಿರುವ ಬೆಲೆ ದುರ್ಭರವಾದ್ದು. ಭರತನು ಕೌಸಲ್ಯೆಯನ್ನು ಹೋಗಿ ಕಾಣುತ್ತಾನೆ. ಈಗ ನಡೆದಿರುವುದಕ್ಕಾಗಿ ಆಕೆಯ ಕ್ಷಮೆ ಬೇಡುತ್ತಾನೆ. ಈ ಘಟನೆಗಳಲ್ಲಿ ತನ್ನ ಭಾಗ ಏನೂ ಇಲ್ಲವೆಂದು ತನ್ನ ಭಕ್ತಿ ಪಕ್ಷಪಾತ ಎಂದೆಂದಿಗೂ ಪೂರ್ತಿ ರಾಮನಿಗೆ ಎಂದು ನುಡಿಯುತ್ತಾನೆ. ಉತ್ತರ ಕ್ರಿಯೆಗಳು ಸಾಂಗವಾಗಿ ನೆರವೇರಿದುವು. ಪುರೋಹಿತರು ಮಂತ್ರಿಗಳು ಅವನು ಸಿಂಹಾಸನವನ್ನು ಏರಬೇಕೆಂದು ಕೇಳಿದಾಗ ಅವನು ಒಪ್ಪಲಿಲ್ಲ. ಪ್ರತಿಯಾಗಿ ರಾಮನು ಬೀಡುಗೊಂಡಿರುವಲ್ಲಿಗೆ ಹೋಗಿ ತನ್ನ ಜೊತೆಯಲ್ಲಿ ಬಂದು ರಾಜ್ಯಕ್ಕೆ ಹಿಂದಿರುಗುವಂತೆ ಅವನನ್ನು ಒಲಿಸಬೇಕೆಂಬ ತನ್ನ ನಿರ್ಣಯಕ್ಕೆ ಅವರನ್ನು ಒಪ್ಪಿಸಿದನು. ಅರಸುಕುಮಾರರ ತಾಯಿಯರಾದ ಮೂವರು ರಾಣಿಯರು ಒಡನೆ ಹೊರಟರು. ತನ್ನ ಪರವಾಗಿ ದುರಾಲೋಚನೆ ಮಾಡಿದ ತನ್ನ ತಾಯವಾತ್ಸಲ್ಯದ ಕಾರಣದಿಂದ ಪ್ರೀತಿಯ ಅಣ್ಣ ಕಾಡಿನಲ್ಲಿ ಅಲೆದಾಡಬೇಕಾಯಿತೆಂದು ಭರತನ ದುಃಖ.
ಭಾರವಾಯಿತು. ಗುಹನನ್ನು ಕಂಡು ಭರದ್ವಾಜಾಶ್ರಮವನ್ನು ದಾಟಿ ಹೋದ. ಚಿತ್ರಕೂಟಕ್ಕೆ ಹೋದರೆ ಅಲ್ಲಿ ವಾಸವಿರುವ ರಾಮನನ್ನು ಕಾಣಬಹುದೆಂದು ಭರದ್ವಾಜರು ದಾರಿ ಸೂಚಿಸಿದರು. ಸಹೋದರರು ಒಬ್ಬರನ್ನೊಬ್ಬರು ಕಂಡ ಸನ್ನಿವೇಶ ಬಹು ಮೃದುವಾದುದು. ಅಂತಃಕರಣದಿಂದ ಕೂಡಿದ್ದು. ಆದರೆ ಎಷ್ಟು ಬಗೆಯಲ್ಲಿ ಒಪ್ಪಿಸಲು ಯತ್ನಿಸಿದರೂ ಹಿಂದಿರುಗಲು ರಾಮ ಒಪ್ಪಲಿಲ್ಲ. ತಾನು ಕೊಟ್ಟಿದ್ದ ಮಾತಿನ ಅವಧಿಯು ಸಮಯಗಳು ನೆರವೇರುವವರೆಗೂ ಹಿಂದಿರುಗಲಾರೆನೆಂದ. ತಾನು ಕೈಕೊಂಡ ನಿರ್ಬಂಧಗಳನ್ನು ಬೇರಾರೂ ತನ್ನ ಮೇಲೆ ಹಾಕಲಿಲ್ಲ, ತಂದೆಯ ಪರವಾಗಿ ತಾನೇ ಕೈಕೊಂಡವು ಎಂದು ಹೇಳಿದ. ಈಗ ಎಲ್ಲರಿಗೂ ಗೊತ್ತಾಯಿತು, ರಾಮನು ಸದ್ಯಕ್ಕೆ ಅಯೋಧ್ಯೆಗೆ ಬರುವುದು ಅಶಕ್ಯವೆಂದು. ಭರತನು ರಾಮನನ್ನು ಬೇಡಿ ಅವನ ಜೊತೆ ಪಾದುಕೆಗಳು ದಾನ ಪಡೆದನು. ಆ ಪಾದುಕೆಗಳು ಅಣ್ಣನ ಪ್ರತಿನಿಧಿ ಎಂದೆಣಿಸಿ ಅಯೋಧ್ಯೆಯಲ್ಲಿ ಅವನು ಅಳಲು ಇದರಿಂದ ಶಕ್ಯವಾಗುತ್ತದೆ. ರಾಮನು ಹಿಂದಕ್ಕೆ ಬರುವ ಪರ್ಯಂತವೂ ತಾನು ಅವಕ್ಕೆ ರಾಜಕಾರ್ಯವನ್ನು ನಿವೇದಿಸುವೆ ಎಂದ. ಇನ್ನೊಂದು ನಿರ್ಬಂಧ, ಹದಿನಾಲ್ಕನೆಯ ವರ್ಷದ ಕೊನೆಯಲ್ಲಿ ರಾಮನು ಹಿಂದಿರುಗದಿದ್ದರೆ ತಾನು ಅಗ್ನಿಪ್ರವೇಶ ಮಾಡುತ್ತೇನೆಂದು ಹೇಳಿದ. ಈ ಒಡಂಬಡಿಕೆ ಭರತನ ಯಾಗ್ಯತೆಯನ್ನು ಸ್ಥಾಪಿಸಿತಲ್ಲದೆ ಅವನಿಗೆ ಮಾನ್ಯತೆಯನ್ನು ತಂದು ಕೊಟ್ಟಿತು. ನಿಜವಾಗಿ ಭರತನ ಭಾವನೆ ಸಾತ್ವಿಕವಾದ್ದೆಂಬ ಅಂಶದಲ್ಲಿ ಯಾರ ಮನಸ್ಸಿನಲ್ಲಿಯೂ ಯಾವ ತಪ್ಪು ಆಲೋಚನೆಯೂ ಬಾರದಂತೆ ಮಾಡಿತು. ಭರತ ಹಿಂದಿರುಗುತ್ತಾನೆ. ಅಯೋಧ್ಯೆಗಲ್ಲ, ಹತ್ತಿರದ ನಂದಿಗ್ರಾಮದಲ್ಲಿ ಆಡಳಿತದ ಮುಖ್ಯ ಕಚೇರಿಯನ್ನು ಸ್ಥಾಪಿಸಿ ಹದಿನಾಲ್ಕು ವರ್ಷಗಳ ಕಾಲ. ಇವತ್ತಿನ ದೃಷ್ಟಿಕೋನದಿಂದ ಇದು ಸಾರತಃ ಒಂದು ವಿಚಿತ್ರ ತೀರಾನ. ರಾಮ ಹೇಗೆ ಇದಕ್ಕೆ ಒಪ್ಪುತ್ತಾನೋ? ಆಗ ಅಯೋಧ್ಯೆಯಲ್ಲಿ ರಾಜನಾರು?